ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು bargavi LLB ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಭಾರ್ಗವಿಗೆ ಸಂಧ್ಯಾ ಸಾವಿನ ಸುಳಿನ ಬಗ್ಗೆ ಒಂದು ಪ್ರೂಫ್ನ ಕೊಟ್ಟಿರ್ತಾರೆ. ಸಂಧ್ಯಾಗೆ ಅನಾಮಿಕಾ ಎನ್ನೋ ಹೆಸರಲ್ಲಿ ಒಬ್ಬರು ಕಾಲ್ ಮಾಡ್ತಿರ್ತಾರೆ. ಅವ್ರಿಗೆ ಎಲ್ಲ ಒಂದು ಡೀಟೇಲ್ಸ್ನ ಕೊಡ್ತಾ ಇರ್ತಾರೆ ಸಂಧ್ಯಾ ಬಗ್ಗೆ. ನಿನ್ಗೆ ಯಾಕೆ ನನ್ನ ಹಿಂದೆ ನಿಂತಿದ್ಯಾ, ಬಾ ನನ್ನ ಮುಂದೆ, ನಿನ್ನ ಮುಖ ತೋರಿಸು ಅಂತ ಹೇಳ್ತಾರೆ. ನಿನಗೆ ನಾನು ಮುಖ ತೋರಿಸೋದು ಇಂಪಾರ್ಟೆಂಟಾ, ಇಲ್ಲ ನಿನಗೆ ಸಾಕ್ಷಿ ನಾನು ದೊರಕಿಸೋದ ಇಂಪಾರ್ಟೆಂಟಾ? ನಾನು ಯಾರಿಗೆ ಚಳಿ ಬಿಡಿಸ್ಬೇಕು ಅವ್ರಿಗೀಗಾಗಲೇ ಭಯ ಹುಡ್ಸಿದ್ದೀನಿ ಆಯಿತಾ. ನಾನು ನಿನಗೆ ಸಾಕ್ಷಿನ ಹುಡುಕೊಡ್ತೀನಿ, ನಿನಗೆ ಸಂಧ್ಯಾ ಬಗ್ಗೆ ಹೋರಾಡದೆ ನಿನ್ ಜಯ, ಎಲ್ಲರ ಎದುರುಗಡೆನೂ ಸತ್ಯನ ನೀನು ಬಯಲ್ಗೆಳಬೇಕು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾಳೆ. ನೋಡು ಅಲ್ಲೇ ಇದೆ ಅಂತ ಹೇಳ್ಬಿಟ್ಟು ಆ ಒಂದು ಬಾಕ್ಸ್ನ ಕಳಿಸಿರ್ತಾರೆ. ಆ ಬಾಕ್ಸ್ನ ತೆಗೆದು ಓಪನ್ ಮಾಡಿ ನೋಡ್ತಾಳೆ. ನಿನ್ಗೊಂದು ನಂಬರ್ ಹೇಳಿದ್ದೆ, ಅದನ್ನ ನೆನ್ಪಿಟ್ಕೊಂಡಿದ್ರೆ ನೀನು ಆ ನಂಬರ್ ಲಾಕ್ ತೆಗ್ಗಿ ಅಂತ ಹೇಳ್ತಾರೆ. ತೆಗೆದ ತಕ್ಷಣ ನೋಡಿದ್ರೆ ಸಂಧ್ಯಾ ಫೋನ್ ಅದು ಸಂಧ್ಯಾ ಫೋಟೋನೇ ಬರುತ್ತೆ. ಆಗ ಮತ್ತೆ ಹಲೋ ಹಲೋ ಅಂತ ಹೇಳ್ತಾಳೆ. ಬಟ್ ಆ ಅನಾಮಿಕಾ ಎಲ್ಲೂ ಕೂಡ ಸಿಗಲ್ಲ. ಇದು ಸಂಧ್ಯಾ ಫೋನ್ ಅಲ್ವಾ ಅಂತ ಅನ್ಕೋತಿರ್ತಾಳೆ. ಇದು ಹೇಗೆ ಸಿಕ್ತು ಇವ್ರಿಗೆ ಅಂತ ಹಾಗೆ ಮನಸ್ಸಲ್ಲೇ ತುಂಬ ಹಲವು ಪ್ರಶ್ನೆಗಳು ಮೂಡುತ್ತೆ. ಆಗ ಸುತ್ತನೂ ಹುಡುಕ್ತಾಳೆ. ಹಲೋ ಹಲೋ ಮಾತಾಡಿ ಪ್ಲೀಸ್ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಮಾತಾಡೋಕ್ಕೆ ಅವಳು ಅನಾಮಿಕಾ ಅವರು ಹೊರಟೋಗಿರ್ತಾರೆ. ಇನ್ನೊಂದು ಕಡೆ ಫೋನ್ ಮಾಡಿ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡ್ತಾರೆ. ಅದು ಅರ್ಜೆಂಟು, ನಾನು ನಿಮ್ಮನ್ನ ನಾಳೆ ಮೀಟ್ ಮಾಡಬೇಕು, ನೀವು ನಾಳೆ ನಾನು ಹೇಳಿದ ಜಾಗಕ್ಕೆ ಬನ್ನಿ ಅಂತ ಮಾತಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಚರಣ್ ಅವರು ಭಾರ್ಗವಿ ಅಂತ ಕೂಗ್ತಾರೆ. ಭಾರ್ಗವಿಗೆ ಸ್ವಲ್ಪ ಶಾಕ್ ಆಗುತ್ತೆ. ಯಾರಿದು ಚರಣ್ ವಾಯ್ಸ್ ಥರ ಇದೆಯಲ್ಲ ಅಂತ ಹೇಳ್ಬಿಟ್ಟು ಹಿಂದೆ ತಿರುಗಿ ನೋಡ್ತಾರೆ. ಅಲ್ಲಿ ಚರಣೆ ನಿಂತಿರ್ತಾರೆ. ಭಾರ್ಗವಿ ನೀನು ಇಲ್ಲಿ ಅಂತ ಕೇಳ್ತಾಳೆ. ಆಗ ಚರಣ್ಗೆ ಸ್ವಲ್ಪ ಶಾಕ್ ಆಗುತ್ತೆ ಅವಳು ಮದುವೆ ಆಗಿರೋದನ್ನೆಲ್ಲ ನೋಡಿ. ಆಗ ಹಳೆಯದನ್ನೆಲ್ಲ ನೆನಪಿಸ್ಕೊಂಡು ಹಾಗೆ ಇಬ್ಬರು ಸ್ವಲ್ಪ ಮುಂದೆ ಬರ್ತಾರೆ. ಭಾರ್ಗವಿ ನೀನು ಇಲ್ಲಿ ಅಂತ ಹೇಳ್ತಾ ಮಾತಾಡ್ತಾ ಹಾಗೆ ಮುಂದೆ ಬರ್ತಾರೆ. ಭಾರ್ಗವಿ ಜೊತೆ ಮಾತಾಡಿದ್ದು, ಭಾರ್ಗವಿನ ನಾನು ಇಷ್ಟಪಟ್ಟಿದ್ದು ಅಂತ ಹೇಳಿದ್ದು. ಭಾರ್ಗವಿ ನನಗೆ ಇದ್ರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ನಾನೇನಾದರೂ ದೊಡ್ಡ ಲಾಯರ್ ಆಗಬೇಕು, ಅದರಲ್ಲೇ ನನಗೆ ಇಂಟ್ರೆಸ್ಟು ಅಂತ ಎಲ್ಲ ಹೇಳಿದ್ರ ಬಗ್ಗೆ ನೆಟ್ ಮಾಡ್ಕೋತಿರ್ತಾನೆ ಚರಣು. ನನಗೆ ನಿಮ್ಮನ್ನೊಂದ್ಸಲ ಮೀಟ್ ಮಾಡಬೇಕಲ್ಲ ಅಂತ ಚರಣ್ ಕೇಳಿದೆ. ಹೋ ಎಸ್, ಮೀಟ್ ಮಾಡೋಣ ಬಿಡಿ ಅಂತ ಅದೇ ಲಾಸ್ಟ್ ಚರಣ್ ಮಾತಾಗಿರುತ್ತೆ. ಅದನ್ನೆಲ್ಲ ಹಾಗೆ ನೆನ್ಸ್ಕೊತಾ ಇರ್ತಾರೆ. ಆಗ ನೀವು ಇಲ್ಲಿ ಅಂತ ಇಬ್ರು ಕೂಡ ಮಾತಾಡ್ತಿರ್ತಾರೆ. ಅದೇ ಟೈಮ್ಗೆ ಅರ್ಜುನ್ ಕೂಡ ಬರ್ತಾರೆ. ಹೋ ಬ್ರದರ್, ಏನಿದು ಸರ್ಪ್ರೈಸ್ ಕೊಟ್ಟೆ, ನೀನೇನು ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ, ನಾಳೆ ಬರ್ತೀನಿ ಅಂತ ಹೇಳಿದ್ರು ಅಪ್ಪ, ನೀನೇನು ಇವತ್ತೇ ಬಂದ್ಬಿಟ್ಟಿದ್ಯಾ, ಅಬ್ಬಾ ಬಂದಿದೆ ಒಳ್ಳೇದಾಯ್ತು ಬಿಡು ಅಂತ ಹೇಳ್ತಾರೆ. ತಂಗಿ ಮದುವೆಗೆ ಓಡಾಡೋದಕ್ಕೆ ಅಂತ ಹೇಳ್ತಾರೆ. ಹೋ ಯಾರು ಇವರು ಅಂತ ನೋಡ್ತಿದ್ಯಾ, ಇವರು ನನ್ನ ವೈಫು ಭಾರ್ಗವಿ ಅಂತ. ಇದೆಲ್ಲ ಹೇಗೆ ಮದುವೆ ಆಯಿತು ಅಂತ ಅಂದ್ಕೊಂಡಿದ್ಯಾ, ನಿನ್ನ ಮನಸ್ಸಲ್ಲಿ ತುಂಬ ಅನುಮಾನ ಮೂಡ್ತಿದ್ಯಾ, ನಾನು ಇದನ್ನೆಲ್ಲ ಫುಲ್ ಡೀಟೇಲ್ಸಾಗಿ ನಿನ್ಗೆ ಹೇಳ್ತೀನಿ ಬ್ರೋ, ಗೊತ್ತಾಯ್ತಾ? ಇವರು ನನ್ನ ಹೆಂಡ್ತಿ ಭಾರ್ಗವಿ ಲಾಯರು, ನಿನಗೆ ಗೊತ್ತಿರಬೇಕಲ್ಲ ಭಾರ್ಗವಿ ಅಂದರೆ ಯಾರು ಅಂತ. ಭಾರ್ಗವಿ ನಾನು ನಿಮ್ಗೆ ಹೇಳ್ತೀನಲ್ಲ, ನನ್ನ ಫ್ರೆಂಡು, ನನ್ನ ಕೊಲೀಗ್ ಎಲ್ಲ ನನ್ನ ಬ್ರದರ್ ಅಂತ, ಇವರೇನೆ ಚರಣ್ ಪಾಟೀಲ್ ಅಂತ ಅಂತ ಹೇಳ್ತಾರೆ. ಆಗಿಬ್ರಿಗೂ ಸ್ವಲ್ಪ ಶಾಕ್ ಆಗುತ್ತೆ. ಬಟ್ ಭಾರ್ಗವಿಗೆ ಗೊತ್ತಿರಲ್ಲ ಇವನೇ ಚರಣ್ ಅಂತ. ಹೋ ಹೌದಾ, ನೈಸ್ ಟು ಮೀಟ್ you, ನಿಮ್ಮ ನೋಡಿ ತುಂಬಾ ಖುಷಿ ಆಯಿತು ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಕರೆಕ್ಟಾಗಿ ಬೃಂದ ಬರ್ತಾ ಇರ್ತಾಳೆ. ಬೃಂದ ಬರ್ತಾ ಇರ್ಬೇಕಾದ್ರೆ ನಿಧಾನವಾಗಿ ಬಗ್ಗೆ ನೋಡ್ತಿರ್ತಾಳೆ.
ಬಟ್ ಚರಣ್ ಬಂದಿರೋದು ಯಾರಿಗೂ ಕೂಡ ಗೊತ್ತಿರಲ್ಲ. ಆಗ ಹೋ ಚರಣ್ ಯಾವಾಗ ಬಂದೆ ಅಂತ ಕೇಳ್ತಿರ್ತಾರೆ. ನೀನು ಇಷ್ಟು ಬೇಗ ಬರ್ತೀಯ ಅಂತ ಒಂದು ಫೋನ್ ಕಾಲ್ ಕೂಡ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಬಂದು ಶಾಕ್ ಆಗ್ತಾಳೆ. ಭಾರ್ಗವಿನೂ ಎದುರುಗಡೆನೇ ನೋಡಿ, ನೀನು ಮಾತಾಡ್ಸಿದ್ಯಾ ಮಾವನ, ಮಾವಂಗೆ ಹೇಳಿದ್ಯಾ ನೀನು ಬಂದಿರೋದನು ಅಂತ ಕೇಳ್ತಿರ್ತಾರೆ. ಹಾಂ ಇಲ್ಲ, ನಾನು ಯಾರಿಗೂ ಹೇಳಿಲ್ಲ ಅಂತ, ನಾನು ಸಡನ್ನಾಗಿ ಬಂದಿದ್ದು ಅಂತ ಮಾತಾಡ್ತಿರ್ತಾರೆ. ಹೌದಾ, ಇವಾಗ ತಾನೇ ಬಂದ್ಯಾ ಚರಣ್ ಅಂತ ಹಾಗೆ ಸ್ವಲ್ಪ ಗಾಬರಿಯಲ್ಲಿ ಮಾತಾಡ್ತಿರ್ತಾಳೆ ಬೃಂದ. ಆಗ ಅರ್ಜುನ್, ಹೋ ನಿನ್ನ ಡ್ಯಾಡ್ಗೆ ಇನ್ನೂ ಸಿಕ್ಕೇ ಇಲ್ವಾ, ಬಾ, ನೀನು ಬಂದಿರೋದು ಡ್ಯಾಡ್ಗೆ ಗೊತ್ತಾದರೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅರ್ಜುನು ಚರಣ್ನ ಕರ್ಕೊಂಡು ಹೋಗ್ತಾರೆ. ಆಗ ಬೃಂದ, ಇವತ್ತೊಂದಿನ ಇರಬೇಕಿತ್ತು ಕಣೆ, ನಿನ್ನ ಸಿಕ್ಕಾಕ್ಸ್ತಿದ್ದೆ ಅರ್ಜುನ್ ಎದುರುಗಡೆ, ನಿನ್ನ ಮತ್ತೆ ಚರಣ್ ಲವ್ ಸ್ಟೋರಿನ ಹೇಳಿ ನಿನ್ನನ್ನು ಮನೆಯಿಂದ ಆಚೆಗೆ ಕಳಿಸಿದ್ದೆ, ಛೇ ನನ್ನ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗೋಯ್ತು ಅಂತ ಹೇಳ್ತಿದ್ರು. ಹೋ ಏನು ಹೇಳ್ತೀಯಾ ಹೇಳ್ತೀಯಾ ಬೃಂದಕ್ಕ, ಹೇಳೋಗು, ನೀನು ಹೇಳೋಕ್ಕಿಂತ ಮುಂಚೆ ನಾನೇ ನನ್ನ ಗಂಡಂಗೆ ಹೇಳ್ತೀನಿ, ನೀನು ಯಾರು ನಾನು ಯಾರು, ನಾನೇ ನಿನ್ನ ಸಂಬಂಧ ಏನು, ಭಾವ ಏನಾಗಬೇಕಿತ್ತು, ಎಲ್ಲ ನಡೆದಿರೋ ವಿಷಯನೂ ನಾನೇ ಹೋಗಿ ಕೇಳ್ತೀನಿ. ಹೋ ಏನು ನಿನ್ನ ಪ್ರೀತಿ ಮೈದ್ನ ನೀನು ಹೇಳಿದ ತಕ್ಷಣ ಕೇಳ್ಬಿಡ್ತಾನೆ ಅಂತ ಅನ್ಕೊಂಬಿಟ್ಟಿದ್ಯಾ ಅಂತ ಹೇಳ್ತಾರೆ. ಹ್ಞೂ ಹೋಗು ಹೇಳೋಗು, ನಮ್ಮಿಬ್ಬರ ಬಗ್ಗೆ ಎಲ್ಲ ಸತ್ಯನೂ ಹೇಳಿದರೆ ಇಬ್ಬರು ಮನೆಯಿಂದ ಆಚೆ ಹೋಗ್ಬೋದು, ಒಳ್ಳೆ ಕೆಲಸ ಆಗುತ್ತೆ. ನೀನು ಹೇಳೋಕ್ಕೂ ಮುಂಚೆನೇ ನಾನು ಅರ್ಜುನ ಕರೆದು ಹೇಳ್ತೀನಿ ಎಲ್ಲನೂ ಆಯಿತಾ, ಆಗ ಯಾರ್ದು ಸತ್ಯ ಯಾರಿದು ಅಂತ ಗೊತ್ತಾಗುತ್ತೆ. ಛೇ ಇವತ್ತೊಂದಿನ ಬರಲಿಲ್ಲ ಅಂತಂದರೆ ನಿನ್ನನ್ನು ಏನು ಮಾಡ್ತಿದ್ದೆ, ಹಾಂ ಹೇಳಾಗು ಅಂತ ಹೇಳ್ತಾರೆ. ಛೇ ನಾನೇ ನಿನ್ನ ಲೈಫ್ನ ಹಾಳು ಮಾಡೋಕ್ಕೆ ಅಂತ ಬಂದಿಲ್ಲ ಬೃಂದಾಕ ಅಂತ ಹೇಳ್ತಾರೆ. ನಾಳೆ ಒಂದಿನ ನಿನಗೆ ಎಕ್ಸ್ಕ್ಯೂಸ್ ಕೊಡ್ತೀನಿ, ನಾಳೆ ಒಂದಿನ ಆಚೆ ಹೋಗ್ತೀನಿ, ನೀನು ಬಾವಂಗೆ ಎಲ್ಲ ಹೇಳಿ ಅವರಿಗೆ ಅರ್ಥ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಓ ಯಾಕೆ ನೀನು ಏನಾದರೂ ಕೇಸ್ ಮೇಲೆ ಹೋದರೆ, ನಾನು ಲಾಯರ್ ಕೆಲಸ ಬಿಟ್ಟು ತುಂಬ ದಿನ ಆಗೋಯ್ತು, ಅದ್ರ ಬಗ್ಗೆ ನೆನ್ಸ್ಕೊಂಡು ಬೇಜಾರು ಮಾಡ್ಕೊಳ್ಳೋದು ಬೇಡ ಬೃಂದಕ್ಕ, ನಾಳೆ ಒಂದಿನ ನಾನು ಆಚೆ ಹೋಗ್ತೀನಿ, ನಾಳೆ ಒಂದಿನ ನಿಂಗೆ ಟೈಮ್ ಕೊಡ್ತೀನಿ, ಬಾವುನ ನೀನು ಕನ್ವಿನ್ಸ್ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ನಿಮ್ಮ ಮಾವ ಹೇಳಿದ್ರೆ ಕೇಳಿದ್ರೆ ಏನು ಹೇಳ್ತೀಯ, ನಾನು ಏನೋ ಒಂದು ಹೇಳ್ತೀನಿ ಬಿಡು, ಸರಿ ಆಯಿತು ಬಿಡು, ನಂದು ನಿಂದು ಜೀವನ ಇಬ್ಬರು ಕೂಡ ಹಾಳಾಗೋದು ಬೇಡ, ನಾನು ಅವ್ರನ್ನ ಕನ್ವಿನ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೃಂದ ಒಪ್ಕೋತಾಳೆ. ಆದರೆ ಏನು ಮಾಡೋದು, ಹೇಗೆ ಒಪ್ಸೋದು ಅಂತ ಗೊತ್ತಾಗ್ತಿಲ್ಲ ಅಂತ ಮಾತಾಡ್ತಿರ್ತಾಳೆ ಬೃಂದ. ಏನಾದರೂ ಮಾಡ್ಕೊ ಅಂತ ಹೇಳ್ತಾನೆ. ಒಂದೊಂದು ಕಡೆ ಶಕ್ತಿ ಮತ್ತು ಜೆ ಪಿ ಪಾಟೀಲ್ ಎಲ್ಲ ಕೂಡ ಮಾತಾಡ್ತಿರ್ತಾರೆ. ಡ್ಯಾಡ್ ಅಣ್ಣ ಬಂದಿದ್ದ ನೋಡಿ ಅಂತ ಹೇಳ್ತಾರೆ. ವಾ ಯಾವಾಗ ಬಂದಪ್ಪ ಅಂತ ಹೇಳ್ತೀವಿ. ಇವಾಗಷ್ಟೇ ಮೀಟಿಂಗ್ ಎಲ್ಲ ಬೇಗ ಮುಗೀತು ಡ್ಯಾಡ್, ಅದಕ್ಕೋಸ್ಕರ ಇವತ್ತು ಬಂದೆ ಅಂತ ಹೇಳ್ತಿರ್ತಾರೆ. ಆಗ ಬೃಂದನು ಜೊತೆಗೆ ಬಂದು ನಿಂತ್ಕೋತಾರೆ. ಏನಿದು ಎಲ್ಲ ಒಂದೇ ಕಡೆ ಸೇರಿದ್ದೀರಾ? ಹೌದಪ್ಪ, ವಿಕ್ಕಿ ಮತ್ತು ರಿತು ಮದುವೆನ ಅರ್ಜೆಂಟಾಗಿ ಫಿಕ್ಸ್ ಮಾಡಬೇಕಾಯ್ತು, ಹಾಗಾಗಿ ಸ್ವಲ್ಪ ನಿನಗೆ ಹೇಳೋಕ್ಕಾಗಲಿಲ್ಲ, ನಿಂದು ಫೋನ್ ಕಾಲ್ ಮತ್ತು ಯಾವುದೂ ಇರಲಿಲ್ವಲ್ಲ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಶಕ್ತಿ ಪ್ರಸಾದ್ ಅವರು ಹೇಳ್ತಿರ್ತಾರೆ, ಈ ಮದುವೆ ಯಾವುದೇ ಕಾರಣಕ್ಕೂ ನಿಲ್ಬಾರ್ದು, ಯಾವಾಗಲೂ ಕೂಡ ಮದುವೆ ಮಂಟಪದವರೆಗೂ ಬಂದು ಮದುವೆ ನಿಂತೋಗ್ತಿದೆ, ಈ ಸಾರಿ ನಿಂತೋದ್ರೆ ಅಂತ ನಾನು ಅಂತ ಸುಮ್ಮನಿರಲ್ಲ, ನಿಮಗೆ ಯಾವುದೇ ಅಧಿಕಾರ ಹಕ್ಕು ಯಾವುದೇ ಕಡೆ ಸಿಗ್ದಂಗೆ ಮಾಡಾಕ್ತೀನ ನಾನು ಅಂತ ಹೇಳ್ತಿರ್ತಾರೆ ಶಕ್ತಿ ಪ್ರಸಾದ್. ಈ ಸರಿ ಮದುವೆ ಯಾವುದೇ ಕಾರಣಕ್ಕೂ ನಿಲ್ಬಾರ್ದು ಅಂತ ಹೇಳ್ತಿರ್ತಾರೆ. ಮತ್ತೊಮ್ಮೆ ಜೆಪಿ ಪಳಿಗೆ ಮತ್ತೆ ಮತ್ತೆ ನೆನೆಸ್ತಾ ಇರ್ತಾರೆ. ಆಗ ಅವ್ರ ಚಿಕ್ಕಿ ಇವ್ನು ಕಟ್ಕೊಂಬಂದಿರೋದೇ ಮಾರಿನ, ಇನ್ನೇನು ಮಾಡೋಕ್ಕಾಗುತ್ತೆ, ಅನುಭವಿಸ್ಬೇಕು ನಾವು ಅಂತ ಹೇಳ್ಬಿಟ್ಟು ಅವ್ರ ಅಮ್ಮ ಮಾತಾಡ್ತಿರ್ತಾರೆ. ಆಗ ಅರ್ಜುನ್ ಹೇಳ್ತಾರೆ, ಈ ಮದುವೆ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ, ಇದು ರೀತು ಮತ್ತು ವಿಕ್ಕಿ ಇಬ್ಬರು ಕೂಡ ಒಪ್ಪಿಗೆ ಕೊಟ್ಟೆ ಮದುವೆ ಆಗ್ತಿರೋದು, ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಲ್ಲ ಅಂಕಲ್, ನಾನು ನಿಂತು ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಅವ್ರ ಮಾವ ಹಾಗೆ ತಮಾಷೆ ಮಾಡ್ತಿರ್ತಾರೆ, ಪ್ರೀಚೆ ಪ್ರೀಚೆ ಅಂತ ಹೇಳ್ಬಿಟ್ಟು. ಹಾಗೆ ಅವ್ರ ಕಣ್ಣೆದುರುಗಡೆ ಒಂದು ಮಾಸ್ಕ್ ಹಾಕೊಂಡು ಒಂದು ಹುಡುಗಿ ಬರ್ತಾರೆ, ಯಾವ ಡ್ಯಾಶ್ ಹೊಡಿತಾಳೆ, ಯಾರು ಅಂತ ಗೊತ್ತಾಗಲ್ಲ. ಹಾಗೆ ಸುಮ್ಮನೆ ಸುಮ್ಮನೆ ಕಾಮಿಡಿ ಮಾಡ್ತಿರ್ತಾರೆ, ಏನೇ ನೀನು ನಮ್ಮ ಮದುವೆ ಆಗ್ತೀಯಾ ಹಂಗೆ ಹಿಂಗೆ ಅಂತ ಸುಮ್ಮನೆ ಹಾಗೆ ಗೋಳಿಸ್ತಿರ್ತಾರೆ ಆ ಹುಡುಗಿನ. ಇಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ಆ ಹುಡುಗಿ ಹೊರಟೋಗ್ತಾರೆ. ನಂತರ ಮಾರನೇ ದಿನ ಬೆಳಗ್ಗೆ ಸಂಧ್ಯಾ ಅವರು ಇನ್ಸ್ಪೆಕ್ಟರ್ಗೆ ಬರೋಕೆ ಹೇಳಿರ್ತಾರಲ್ಲ, ಅಲ್ಲಿಗೆ ಬರೋಳ್ತಾರೆ. ಆ ಜಾಗ ಯಾವುದು ಅಂತಂದರೆ ಸಂಧ್ಯಾನ ಕೊಲೆ ಮಾಡಿರ್ತಾರಲ್ಲ ಆ ಜಾಗ. ಇದೇನಾ ಸರ್ ಸಂಧ್ಯಾನ ಕೊಲೆ ಮಾಡಿದ್ದು ಅಂತ ಹೇಳ್ತಾರೆ. ಹೌದು. ಏನು ಮೇಡಮ್ ಇಷ್ಟು ಬೇಗ ಇಲ್ಲಿಗೆ ಬರೋಕೆ ಹೇಳಿದ್ದೀರಾ ಅಂತ. ನನಗೆ ಒಂದು ಮುಖ್ಯವಾದ ಸಾಕ್ಷಿ ಸಿಕ್ಕಿದೆ, ಅದಕ್ಕೋಸ್ಕರ ನಿಮ್ಮನ್ನು ತೋರ್ಸೋಕ್ಕೆ ಅಂತ ಕರ್ಕೊಂಬಂದಿದ್ದೀನಿ. ಏನು ಮೇಡಮ್ ಅದು ಅಂತ ಹೇಳ್ತಾರೆ. ಸಂಧ್ಯಾ ಫೋನು ಸರ್, ಇದು ನನಗೆ ಅನಾಮಿಕಾ ಅಂತ ಒಬ್ಬ ಫೋನ್ ಮಾಡ್ತಿದ್ರಲ್ಲ ಅವ್ರ ಕೈಗೆ ಸಿಕ್ತಂತೆ. ಅದೇಗೆ ಮೇಡಮ್ ನಮಗೆ ಸಿಗ್ತಿರೋದಂಥ ಮೊಬೈಲ್ ಅವ್ರಿಗೆ ಹೇಗೆ ಸಿಕ್ತು ಗೊತ್ತಿಲ್ಲ ಸರ್, ಅವರೇ ನನಗೆ ಇದನ್ನು ತಂದುಕೊಟ್ರು ಅಂತ ಹೇಳ್ತಾರೆ. ಬಟ್ ತಂದುಕೊಟ್ಟಿದ್ದು ತುಂಬ ಹೆಲ್ಪ್ ಆಯಿತು ಅಂತ ಹೇಳ್ತಿರ್ತಾರೆ. ಹೌದು ಸರ್, ನಿಮ್ಮ ಕೇಸ್ ಪ್ರಕಾರ ಸಂಧ್ಯಾ ಹೇಗೆ ಕೊಲೆ ಹೇಗೆ ಸತ್ತಿರ್ಬೋದು ಅಂತ ಕೇಳ್ತಿರ್ತಾರೆ. ಸಂಧ್ಯಾನ ಆ ಪಾರ್ಕಿಂದ ಓಡಿಸ್ಕೊಂಡು ಬರ್ತಾರೆ ಮೇಡಮ್. ಅಲ್ಲಿಂದ ಬಂದು ಕಲ್ಲನ್ನ ಹೆಡ್ಗಿ ಅವರು ಇಲ್ಲಿಗೆ ಬಂದು ಬಿದ್ದಿರ್ತಾರೆ. ಹಾಗೆ ಒಂದು ಕೈ ಕೂಡ ಅವ್ರಿಗೆ ಫ್ರ್ಯಾಕ್ಚರ್ ಕೂಡ ಆಗಿದೆ. ಆ ಕೈಯಿಂದ ಮೇಲೆ ಅವರು ಎದ್ದೇಳಕ್ಕಾಗಿಲ್ಲ. ಆ ಎದ್ದೇಳಕ್ಕಾಗದೇ ಇದ್ದಾಗ ಅವ್ರನ್ನ ಚುಚ್ಚಿ ಚುಚ್ಚಿ ಸಾಯಿಸಿದೆ ಸರ್. ಸರ್ ಬಲವಾಗಿ ಅವ್ರಿಗೆ ತುಂಬಾ ಹೊಡೆದಿದ್ದಾರೆ ಮೇಡಮ್ ಅಂತ ಹೇಳ್ತಿರ್ತಾರೆ. ಬೃಂದ ಅದನ್ನು ನೋಡ್ತಿರ್ತಾರೆ. ಅದೇಗೆ ನಿಮ್ಮ ಊಹೆಯಲ್ಲಿ ಅವರು ಹಾಗೆ ಸತ್ತಿರ್ಬೋದು ಅಂತ ಹೇಳ್ತೀರಾ? ಹೌದು ಮೇಡಮ್, ಅವರು ಹೀಗೆ ಸತ್ತಿರೋದು ಅಂತ ನಮಗೆ ಗೊತ್ತಾಗ್ತಿದೆ. ಅವರು ಅಲ್ಲಿಂದ ಓಡ್ಬೇಕಾದ್ರೆ ಎಡಕ್ಕೆ ಬಿದ್ದಾಗ ಅವ್ರ ಕೈನ ಜೋರಾಗಿ ನುಳ್ಚಿದ್ದಾರೆ, ಜೋರಾಗಿ ಏಟ್ ಹೊಡೆದಿದ್ದಾರೆ. ಆ ಹೊಡೆದಾಗ ಅವರು ಬಿದ್ದೋದಾಗ ಅವ್ರಿಗೆ ಎದ್ದೇಳೋಕ್ಕಾಗಿಲ್ಲ, ಆವಾಗ ಚಾಕುನಿಂದ ಚುಚ್ಚಿದ್ದಾರೆ ಅಂತ ಹೇಳ್ತಾರೆ. ಇಲ್ಲ, ಇದೆಲ್ಲ ಸುಳ್ಳು ಅಂತ ನಂಗನ್ನಿಸ್ತಿದೆ. ಅವಳು ಸಾಯೋಕ್ಕೂ ಮುಂಚೆ ಅವಳ ಮೇಲೆ ಅತ್ಯಾಚಾರ ನಡೆದಿದೆ, ಅತ್ಯಾಚಾರ ನಡೆಯೋಕ್ಕೂ ಮುಂಚೆ ಆ ಜಾಗದಲ್ಲಿ ಏನೋ ನಡೆದಿದೆ, ಅವಳು ಯಾವ ಟೈಮಲ್ಲಿ ಸತ್ತಿದ್ದು ಅಂತ ಎಲ್ಲ ಎಂಕ್ವೈರಿ ಮಾಡ್ತಿರ್ತಾರೆ. 3:30ಯಲ್ಲಿ ಮೇಡಮ್ ಅಂತ ಹೇಳ್ತಾರೆ. ಹೌದಾ, ಅದಕ್ಕೂ ಮುಂಚೆ ಅವ್ರ ಲೊಕೇಶನ್ ಎಲ್ಲಿದೆ? ಇಲ್ಲೇ ಎಲ್ಲೋ ತೋರಿಸ್ತಿದೆ ಮೇಡಮ್, ಇಲ್ಲಿ ಏನೋ ಬೇರೆ ನಡೆದಿದೆ ಸರ್, ಅದನ್ನು ನಾವು ಕಂಡುಹಿಡಿಬೇಕು, ಕಂಡು ಹಿಡ್ದೇ ಹಿಡ್ತೀನಿ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು ಸರ್ ಅಂತ ಹೇಳ್ತಿರ್ತಾರೆ. ಇದೆಲ್ಲ ಒಂದು ಫೇಕು, ಒಂದು ಕಟ್ಕತೆ ನಡೆದಿದೆ ಸರ್, ಇದರಲ್ಲಿ ಏನೋ ಬೇರೆ ಮರ್ಮ ಇದೆ. ಸಂಧ್ಯಾನ ಫಸ್ಟೇ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಇಲ್ಲಿಗೆ ತಂದು ಹಾಕಿದ್ದಾರೆ, ಅದನ್ನು ಕೊಲೆ ಅಂತ ನಮಗೆ ಸಾಬೀತುಪಡಿಸಿದ್ದಾರೆ ಇದೇ ರೀತಿ ಅಂತ ಹೇಳ್ಬಿಟ್ಟು ಇದಕ್ಕೆಲ್ಲ ಒಂದು ಪರಿಹಾರ ಕಂಡುಹಿಡಿಲೇಬೇಕು ಅಂತ ಹೇಳ್ಬಿಟ್ಟು ಭಾರ್ಗವಿ ಮತ್ತಷ್ಟು ಅದನ್ನು ಕೆದಕ್ತಾಳೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.